ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳಿಗೆ GEN NEWS ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ ಬಂದು ಎಂಟನೇ ವೇತನ ಆಯೋಗ. ಕೇಂದ್ರ ಸರ್ಕಾರದಲ್ಲಿ ಎಂಟನೇ ವೇತನ ಆಯೋಗಕ್ಕೆ ಅನುಮೋದನೆ ನೀಡಿದ್ದಾರೆ. ನಮ್ಮಲ್ಲಿ ಏಳನೇ ವೇತನ ಆಯೋಗ, ಅದೇ ಥರದಲ್ಲಿ ಅವರಲ್ಲಿ ಎಂಟನೇ ವೇತನ ಆಯೋಗಕ್ಕೆ ಅನುಮೋದನೆ ನೀಡಿದ್ದಾರೆ. ಕೇಂದ್ರ ಸರ್ಕಾರವು ಎಂಟನೇ ವೇತನ ಆಯೋಗಕ್ಕೆ ಅನುಮೋದನೆ ನೀಡಿದ್ದು, ಇದು ಐವತ್ತು ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಅರವತ್ತೊಂಬತ್ತು ಲಕ್ಷ ಪಿಂಚಣಿದಾರರಿಗೆ ಪ್ರಯೋಜನ ನೀಡಲಿದೆ. ಕೇಂದ್ರ ಸರ್ಕಾರ ಮಂಗಳವಾರ ಅಂದರೆ ಇವತ್ತು ಎಂಟನೇ ವೇತನ ಆಯೋಗವು ಅನುಮೋದಿಸಿದ್ದು, ಇದು ಐವತ್ತು ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಅರವತ್ತೊಂಬತ್ತು ಲಕ್ಷ ಪಿಂಚಣಿದಾರರಿಗೆ ಪ್ರಯೋಜನ ನೀಡುತ್ತದೆ. ಈ ವರ್ಷ ಜನವರಿಯಲ್ಲಿ ಎಂಟನೇ ವೇತನ ಆಯೋಗದ ರಚನೆಗೆ ಸಂಪುಟ ಅನುಮೋದನೆ ನೀಡಿತ್ತು. ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಎಂಟನೇ ವೇತನ ಆಯೋಗದ ರಚನೆ ಅನುಮೋದನೆ ನೀಡಿತ್ತು. ಇದು ನೌಕರರ ವೇತನ ಮತ್ತು ಭತ್ಯೆಗಳ ಪರಿಶೀಲಿಸುವ ಕಾರ್ಯಕ್ರಮವನ್ನು ನಿರ್ವಹಿಸಿತು. ವಿವಿಧ ಸಚಿವಾಲಯಗಳು, ರಾಜ್ಯ ಸರ್ಕಾರಗಳು ಮತ್ತು ನೌಕರರ ಸಂಘಟನೆಗಳೊಂದಿಗೆ ಸಮಾಲೋಚನೆ ನಡೆಸಿದ ನಂತರ ಆಯೋಗದ ನಿಯಮಗಳು ಅಂತಿಮಗೊಳಿಸಲಾಗಿದೆ ಎಂದು ಕೇಂದ್ರ ಸಚಿವೆ ಅಶ್ವಿನಿ ವೈಷ್ಣವ್ ಕ್ಯಾಬಿನೆಟ್ ಬ್ರೀಫಿಂಗ್ನಲ್ಲಿ ತಿಳಿಸಿದರು. ಆಯೋಗವು ಹದಿನೆಂಟು ತಿಂಗಳೊಳಗೆ ತನ್ನ ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿದೆ. ಆಯೋಗದ ವರದಿಯು ಕೇಂದ್ರ ಸರ್ಕಾರಿ ನೌಕರರ ವೇತನ ಮತ್ತು ಪಿಂಚಣಿಗಳಲ್ಲಿ ಪ್ರಮುಖ ಪರಿಷ್ಕರಣೆಗೆ ಕಾರಣವಾಗಬಹುದು ಎಂದು ನಂಬಲಾಗಿದೆ. ಉದ್ಯೋಗ ಮತ್ತು ಏನಿದೆ ಪಿಂಚಣಿದಾರರಿಗೆ ಅವ್ರಿಗೆ ಏನು ಲಾಭ ಆಗುತ್ತೆ ಅಂದರೆ, ಎಂಟನೇ ವೇತನ ಆಯೋಗವು ಸುಮಾರು ಐವತ್ತು ಲಕ್ಷ ಸೇವೆ ಸಲ್ಲಿಸುತ್ತಿರುವ ನೌಕರರು ಮತ್ತು ಅರವತ್ತೈದು ಲಕ್ಷ ಪಿಂಚಣಿದಾರರಿಗೆ ವೇತನ ರಚನೆ, ಭತ್ಯೆಗಳು ಮತ್ತು ಪಿಂಚಣಿ ಪ್ರಯೋಜನಗಳನ್ನು ಪರಿಶೀಲಿಸಿ ಪರಿಷ್ಕರಿಸುವ ನಿರೀಕ್ಷೆ ಇದೆ. ಶಿಫಾರಸುಗಳು ಜಾರಿ ಬಂದ ನಂತರ ಇಲಾಖೆಯಾದ್ಯಂತ ವೇತನ ಶ್ರೇಣಿಗಳು ಗಮನಾರ್ಹ ಬದಲಾವಣೆ ಕಾಣಲಿದೆ. ಈಗ ನಮಗೇನಾಯಿತು, ಅದೇ ಥರದಲ್ಲಿ ಅನುಮೋದನೆ ನೀಡಾದಮೇಲೆ ಒಂದು ಟೈಮ್ ಫ್ರೇಮ್ ಆದಮೇಲೆ ನಮಗೆ ಬಂತಲ್ವ, ಅದೇ ಥರದಲ್ಲಿ ಅವ್ರಿಗೂ ಕೂಡ ಈಗ ಅನುಮೋದನೆ ನೀಡಿದೆ. ಹದಿನೆಂಟು ತಿಂಗಳೊಳಗೆ ಅಂದರೆ ಒಂದೂವರೆ ವರ್ಷದೊಳಗಡೆ ಅವರು ವರದಿಯನ್ನು ಸಲ್ಲಿಸಬೇಕು. ಮೂಲ ವೇತನ ಪರಿಷ್ಕರಣೆ ವ್ಯಾಪ್ತಿಯನ್ನು ನಿರ್ಧರಿಸಲು ಆಯೋಗವು ಸುಮಾರು one point eight fitment factor ಅಂಶವನ್ನು ಪರಿಗಣಿಸುವೆಂದು ಹಿಂದಿನ ವರದಿ ಸೂಚಿಸಿತು. ಆದರೆ ಸರ್ಕಾರವು ಇಲ್ಲಿಯವರೆಗೆ ನಿರ್ದಿಷ್ಟ ವೇತನ ನಿಯ ನಿಯತಾಂಕಗಳನ್ನು ಅಥವಾ ಆಯೋಗದ ಸದಸ್ಯರ ಹೆಸರುಗಳನ್ನು ಬಹಿರಂಗಪಡಿಸಿಲ್ಲ. ರಚನೆ ಮತ್ತು ಆದೇಶ. ಎಂಟನೇ ಸಿ ಪಿ ಸಿ ಅಧ್ಯಕ್ಷರು ಒಬ್ಬರು ಅರೆಕಾಲಿಕ ಸದಸ್ಯರು ಮತ್ತು ಒಬ್ಬರು ಸದಸ್ಯ ಕಾರ್ಯದರ್ಶಿಗೆ ತಾತ್ಕಾಲಿಕ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವುದೇ ಶಿಫಾರಸುಗಳನ್ನು ಮೊದಲೇ ಅಂತಿಮಗೊಳಿಸದಿದ್ದರೆ ಮಧ್ಯಂತರ ವರದಿಗಳನ್ನು ಕಳಿಸುವ ಅಧಿಕಾರವನ್ನು ಸಹ ಇದು ಹೊಂದಿದೆ. ವರದಿಯನ್ನು ರೂಪಿಸುವಾಗ ಆಯೋಗವು ಆರ್ಥಿಕ ವಾತಾವರಣ ಮತ್ತು ಹಣಕಾಸಿನ ವಿವೇಕದ ಅಗತ್ಯ, ಅಭಿವೃದ್ಧಿ ಮತ್ತು ಕಲ್ಯಾಣ ವೆಚ್ಚಗಳಿಗೆ ಸಂಪನ್ಮೂಲ ಲಭ್ಯತೆ, ಕೊಡುಗೆ ಸಹಿತ ಪಿಂಚಣಿಗಳ ಹೆಚ್ಚುತ್ತಿರುವ ಹೊರೆ, ರಾಜ್ಯ ಸರ್ಕಾರಗಳಿಗೆ ಆರ್ಥಿಕ ಪರಿಣಾಮಗಳು ಮತ್ತು ಕೇಂದ್ರ ಸಾರ್ವಜನಿಕ ವಲಯ ಸಂಸ್ಥೆಗಳು ಮತ್ತು ಖಾಸಗಿ ವಲಯದಲ್ಲಿ ಚಾಲ್ತಿಯಲ್ಲಿರುವ ವೇತನ ರಚನೆಯನ್ನು ಪರಿಗಣಿಸುತ್ತದೆ. ಅಂದರೆ ಯಾವ ಥರದಲ್ಲಿ ಒಂದು ಫಾರ್ಮ್ ಮಾಡಬೇಕಾದ್ರೆ ಏನೇನು ಕನ್ಸಿಡರ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಟೈಮ್ ಲೈನ್ ಬಂದು ಕೇಂದ್ರ ಸಚಿವ ಸಂಪುಟವು ಮೊದಲು ಎಂಟನೇ ವೇತನ ಆಯೋಗ ರಚನೆಗೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನುಮೋದನೆ ನೀಡಿತ್ತು. ಈಗ ಉಲ್ಲೇಖಿತ ನಿಯಮಗಳ ಔಪಚಾರಿಕ ಅನುಮೋದನೆಯು ಪ್ರಕ್ರಿಯೆ ಪ್ರಾರಂಭಿಸಲು ಅನುವು ಮಾಡಿಕೊಡುತ್ತದೆ. ಐತಿಹಾಸಿಕವಾಗಿ ವೇತನ ಆಯೋಗವು ಸರಿಸುಮಾರು ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಸ್ಥಾಪಿಸಲಾಗುತ್ತದೆ. ಫೆಬ್ರವರಿ ಎರಡು ಸಾವಿರದ ಹದ್ ಹದಿನಾಲ್ಕರಲ್ಲಿ ಸ್ಥಾಪಿತವಾದ ಏಳನೇ ವೇತನ ಆಯೋಗವು ನವೆಂಬರ್ ಎರಡು ಸಾವಿರದ ಹದಿನೈದರಲ್ಲಿ ತನ್ನ ವರದಿಯನ್ನು ಸಲ್ಲಿಸಿತ್ತು. ಜನವರಿ ಒಂದು ಎರಡು ಸಾವಿರದ ಹದಿನಾರರಿಂದ ಅನುಷ್ಠಾನಕ್ಕೆ ಬಂದಿತು. ಹದಿನಾಲ್ಕರಲ್ಲಿ ಫಾರ್ಮ್ ಆಗಿ ಹದಿನಾರರಿಂದ ಬಂತು. ಈ ನಿಟ್ಟಿನಲ್ಲಿ ಈಗ ಹದಿನೈದರಲ್ಲಿ ಫಾರ್ಮ್ ಆಗಿದೆ, ಹದಿನೇಳರಲ್ಲಿ ಬರ್ಬೋದು. ಆರನೇ ವೇತನ ಆಯೋಗವು ಇದೇ ರೀತಿ ವೇಳಾಪಟ್ಟಿಯನ್ನು ಅನುಸರಿಸಿತು. ಬದಲಾವಣೆ ಜನವರಿ ಎರಡು ಸಾವಿರದ ಆರರಿಂದ ಬಂದಿತು.
ಟಿ ಆರ್ ಅಂತಿಮಗೊಳಿಸುವುದರೊಂದಿಗೆ ಎಂಟನೇ ವೇತನ ಆಯೋಗವು ಎರಡು ಸಾವಿರದ ಇಪ್ಪತ್ತೇಳರ ಮಧ್ಯಭಾಗದ ವೇಳೆಗೆ ತನ್ನ ಕೆಲಸವನ್ನು ಪೂರ್ಣಗೊಳಿಸುವ ನಿರೀಕ್ಷೆ ಇದೆ. ಅದರ ನಂತರ ಸರ್ಕಾರವು ಅನುಷ್ಠಾನದ ಬಗ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಈ ವೇತನ ಆಯೋಗ ಎಫೆಕ್ಟಿಗೆ ಬರ್ಬೋದು. ಏನಿದು ವೇತನ ಆಯೋಗ, ಎಷ್ಟಾಗಲಿದೆ ಕೇಂದ್ರ ಸರ್ಕಾರದ ಸ್ಯಾಲರಿ ಅನ್ನೋದು ಇನ್ನೊಂದು ಸರಿ ಮಾಡೋಣ. ಇದಿಷ್ಟು ಇವತ್ತಿನ ವಿಷಯ. ಇದೇ ಥರ ಮತ್ತೊಂದಷ್ಟು ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.